ಎಲ್ಲರಿಗೂ ನಮಸ್ಕಾರ. ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಎಲ್ಲ ಕಾರ್ಯಕ್ರಮಗಳನ್ನು ದಯವಿಟ್ಟು ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಿ, ಏನು ಬೇಡ ಅದೆಲ್ಲ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ Subramanya Nadiger Chinthana ಅಂತ ಇದೆ. ಅಲ್ಲಿ ನನ್ನ ಫೋಟೋ ಕೂಡ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ತಾವು ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು, ಸಲಹೆಗಳನ್ನು ನೀಡ್ಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ Subramanya Nadiger ಮಾಡುವ ನಮಸ್ಕಾರಗಳು. ಇತ್ತೀಚೆಗೆ ಚಿಂತನಾ ಪ್ರತಿಷ್ಠಾನದ ಕಚೇರಿಯಲ್ಲಿ ಚಿಂತನಾ ಪ್ರತಿಷ್ಠಾನ ಮತ್ತು ಪ್ರಗತಿಪರ ಬರಹಗಾರರ ಒಕ್ಕೂಟದ ಸಂಯುಕ್ತ ಆಶ್ರಯದಲ್ಲಿ ಖ್ಯಾತ ಸಾಹಿತಿ ವಾಗ್ಮಿ ದಾವಣಗೆರೆಯ ಶ್ರೀಯುತ GK ಕುಲಕರ್ಣಿಯವರ ಒಂದು ಸಂವಾದ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸಂವಾದ ಕಾರ್ಯಕ್ರಮ ಏನಂತೀರ? ಸಂಸ್ಕಾರ, ಸಂಸ್ಕೃತಿ ಮತ್ತು ಸಾಹಿತ್ಯ ಈ ವಿಷಯದಲ್ಲಿ 45 ನಿಮಿಷಕ್ಕೂ ಹೆಚ್ಚು ಕಾಲ ಅವರು ಚೆನ್ನಾಗಿ ಉಪನ್ಯಾಸ ಕೊಟ್ಟರು, ಚರ್ಚೆ ಮಾಡಿದರು ಮತ್ತು ಕೊನೆಗೆ ಹಾಸ್ಯ ಚಟಾಕಿಗಳನ್ನು ಹಾರಿಸಿ ಸಭಿಕರನ್ನು ನಗೆಗಡಲಿನಲ್ಲಿ ತೇಲಾಡಿಸಿದರು. ಅವರ ಹಾಸ್ಯ ಬಹಳ ಕೆಲವರಿಗೆ ಇಷ್ಟ ಆಯಿತು. ಏನೇ ಆಗಲಿ, ಬಹಳ ವಿದ್ವತ್ತುಳ್ಳ, ಪಾಂಡಿತ್ಯವುಳ್ಳ GK ಕುಲಕರ್ಣಿಯವರ ಮಾತುಗಳನ್ನು ಕೇಳೋದೇ ಒಂದು ಚಂದ ಕಣ್ರಿ. ಚೆನ್ನಾಗಿ ಸಾಹಿತ್ಯ ಕೃಷಿ ಮಾಡಿದ್ದಾರೆ. ಯಾವುದೇ ವಿಷಯ ಕೊಟ್ಟರು ಅವರು ಚೆನ್ನಾಗಿ ಮಾತಾಡ್ತಾರೆ ಮತ್ತು ಮನಸ್ಸು ಮುಟ್ಟುವಂತೆ ವಿವರಣೆ ಕೊಡ್ತಾರೆ. ಅಂತಹ ಒಂದು ಅದ್ಭುತ ಕಾರ್ಯಕ್ರಮ ಚಿಂತನಾ ಪ್ರತಿಷ್ಠಾನದ ಕಚೇರಿಯಲ್ಲಿ ನಡೆಯಿತು. ಬನ್ನಿ ವೀಕ್ಷಕರೇ, ಆ ಸಂವಾದ ಕಾರ್ಯಕ್ರಮದ ವಿಡಿಯೋ ಮತ್ತು ಫೋಟೋಗಳನ್ನು ವೀಕ್ಷಿಸಿ ಬರೋಣ.
ಚಿಂತನ ಪ್ರತಿಷ್ಠಾನದ ಅಧ್ಯಕ್ಷ ಅಂತ ನಮ್ಮ Subramanya Nadiger ಮತ್ತು ಇಲ್ಲಿರುವಂಥ ಆ ಪರಿಷತ್ತಿನ ಪದಾಧಿಕಾರಿಗಳೇ ಹಾಗೂ ಸಾಹಿತ್ಯ ಆಸಕ್ತರೇ, ಇವತ್ತು ಈ ಒಂದು ಗಣರಾಜ್ಯೋತ್ಸವದ ಹಿನ್ನೆಲೆಯೊಳಗೆ ನಾವೆಲ್ಲ ಸೇರಿದೆವು. ಅದಕ್ಕಿಂತ ಮುಖ್ಯವಾಗಿ ಒಂದು ವಿಷಯವನ್ನು ನಾನು ಕೊಟ್ಟಿದ್ದಾರೆ ಅವರು, ನಮಗೆ ಆಯ್ಕೆ ಕೊಟ್ಟಿದ್ದಾರೆ. ಅದಕ್ಕೆ ಎಂಥ ವಿಷಯ? ಸಂಸ್ಕಾರ, ಸಂಸ್ಕೃತಿ, ಅದರ ಜೊತೆಗೆ ಕೆಲ ಗೀತೆಗಳು, ಹಾಸ್ಯ ಹೀಗೆ ಕೊಟ್ಟಿದ್ದಾರೆ. ಸೊ ಒಂದು 40-45 ನಿಮಿಷ ನಾನು ಮಾತಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಾನು ಮಾತನಾಡಿದ ಮೇಲೆ ಮುಂದೆ 15-20 ನಿಮಿಷ ಆಗಲಿ ಅಥವಾ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ನೀವು ಸಂವಾದ ಅಂತೇವಲ್ಲ ಹಾಗೆ. ನಾನು ಸುಮಾರು ಒಂದು 46 ವರ್ಷ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೇನೆ. 39 ವರ್ಷ ಸತತವಾಗಿ ಮಾಡಿದ ಮೇಲೆ, 39 ವರ್ಷ 10 ತಿಂಗಳು ಮಾಡಿದ ಮೇಲೆ ಮತ್ತೆ ನನಗೆ ಎಕ್ಸ್ಟೆನ್ಷನ್ನು ತೊಗೊಂಡು ಮುಂದೆ ಒಂದು 8 ವರ್ಷ ಮಾಡಿದ್ದೀನಿ. ಅದರ ಜೊತೆಗೆ ಈ ಸಾಹಿತ್ಯದ ಅನುಭವ ಏನಿದೆ ಇದನ್ನು ನನಗೆ ಮೊದಲು ಹಿಡ್ಕೊಂಡು ಟಚ್ ಇದ್ದದ್ದೇನೆ. ಇದರ ಜೊತೆ ನಾನು ಹಲವಾರು ವಿಷಯಗಳಿಗೆ, ಅಂದರೆ ಇದ್ರ ಬಗ್ಗೆ ಸಂಪನ್ಮೂಲ ವ್ಯಕ್ತಿಯಾಗಿ ಹೋಗುವಂಥದ್ದು, ಅಥವಾ ಈ ಜಲ ನಿಗಮ ಅಂದರೆ ನಿಮ್ಮ ಮನೆ ಮನೆ ಗಂಗೆ ಅಂತ ಒಂದು ಕಾರ್ಯಕ್ರಮ ಬರ್ತಾ ಇದೆಯಲ್ಲ ಸೆಂಟ್ರಲ್ ಗೌರ್ಮೆಂಟದ್ದು, ಅಲ್ಲೇ ಟ್ರೈನಿಂಗ್ ಕೊಡ್ಲಿಕ್ಕೆ ಹೋಗುವಂಥದ್ದು, ಆರೋಗ್ಯಕ್ಕೆ ಸಂಬಂಧಪಟ್ಟ ಟ್ರೈನಿಂಗ್ ಕೊಡ್ಲಿಕ್ಕೆ ಹೋಗುವಂಥದ್ದು, ಸಂಪನ್ಮೂಲ ವ್ಯಕ್ತಿಯಾಗಿ ಸಾಹಿತ್ಯದ ಭಾಗಗಳಲ್ಲಿ ಭಾಗವಹಿಸೋದು, ಇವೆಲ್ಲಗಳನ್ನು ನನ್ನ ಹವ್ಯಾಸ ಅಂತ ಮಾಡಿಕೊಂಡದ್ದು ಈಗೇನಾಗಿದೆ ಅಂದರೆ ಅವೇ ಮುಖ್ಯ ಆಗಿದ್ದಾವೆ ಈಗ ಮಟ್ಟಿಗೆ, ಸದ್ಯದ ಮಟ್ಟಿಗೆ. ಇವತ್ತು ಸಂಸ್ಕಾರ ಮತ್ತು ಸಂಸ್ಕೃತಿ ಹಾಗೂ ಸಾಹಿತ್ಯ ಹೀಗೊಂದು ಬ್ರಾಡಾಗಿ ನಾವು ಬರೆದದ್ದೇನಿದೆ ನಿಮ್ಮ ಕರಪತ್ರದಲ್ಲಿ ಸಾಹಿತ್ಯ ಮತ್ತು ಸಂಸ್ಕೃತಿ ಅಂತ ಬರೆದಾರ. ಸಾಹಿತ್ಯ ಮೊದಲು, ಸಂಸ್ಕೃತಿ ಮೊದಲು ಬಂದಿದೆ ಸಾಹಿತ್ಯ ಅನ್ನುವಂಥದ್ದು, ನಂತರ ಸಂಸ್ಕೃತಿ ಬಂದಿದೆ ಅಲ್ಲಿ. ಆದರೆ ಸಂಸ್ಕೃತಿ ಅನ್ನುವಂಥದ್ದು ಬಹಳ ದೊಡ್ಡದು, ಸಂಸ್ಕೃತಿ ಅನ್ನುವಂಥದ್ದು ಬಹಳ ವಿಸ್ತಾರವಾಗಿದ್ದು, ಆ ಸಂಸ್ಕೃತಿಯ ಒಂದು ಭಾಗವಾಗಿ ಸಾಹಿತ್ಯ ಬರ್ತದೆ. ಸಾಹಿತ್ಯ ಮುಖ್ಯ ಇಲ್ಲ ಅಂತಲ್ಲ, ಆದರೆ ಸಾಹಿತ್ಯನೇ ಎಲ್ಲವೂ ಅಲ್ಲ. ಸಂಸ್ಕಾರ ಅನ್ನುವಂಥದ್ದಲ್ಲಿ ಸಾಹಿತ್ಯ ಸೇರುತ್ತೆ, ಸಂಗೀತ ಸೇರುತ್ತೆ, ನಮ್ಮ ನಡತೆ ಸೇರ್ತಾ ಇದೆ, ಮೌಲ್ಯಗಳು ಸೇರ್ತಾ ಇದ್ದಾವು, ನೃತ್ಯ ಸೇರ್ತಾ ಇದೆ, ನಿಮ್ಮ ಶಿಲಾಶಾಸ್ತ್ರಗಳು ಸೇರ್ತಾ ಇದ್ದಾವು. ಇಡೀ ಜಗತ್ತಿನೊಳಗೆ ಬರುವಂಥ ಎಲ್ಲ ವಿಷಯಗಳೇನಾವೆ, ಎಲ್ಲ ವಿಷಯಗಳು ಸಂಸ್ಕೃತಿಯಲ್ಲಿ ಸೇರ್ತಾವೆ. ಸಂಸ್ಕೃತಿಯ ಒಂದು ಭಾಗವಾಗಿ ಸಾಹಿತ್ಯ ಬೆಳೀತಾ ಇದೆ. ಸಾಹಿತ್ಯವನ್ನೇ ನಾವು ತಗೊಂಡೇವು ಅಂದ್ರೂ ಸಹಿತ ಏನಾಗುತ್ತೆ, ಒಂದಕ್ಕೊಂದು ಪೂರಕ. ಸಾಹಿತ್ಯದಿಂದ ಸಂಸ್ಕೃತಿ ಬೆಳೀತಾ ಇದೆ, ಸಂಸ್ಕೃತಿಯಿಂದ ಸಾಹಿತ್ಯ ಬೆಳೀತಾ ಇದೆ.
ಮೊದಲು ಸಂಸ್ಕೃತಿ ಅಂದ್ರೆ ಏನು ಅನ್ನೋ ನೋಡ್ಕೊಂಡ್ಮೇಲೆ, ಮೊದಲು ಸಂಸ್ಕೃತಿ ಅಂದ್ರೆ ಏನು ಅನ್ನುವಂಥದ್ದನ್ನು ನಾವು ನೋಡ್ಕೊಂಡ್ಮೇಲೆ ಮುಂದೆ ಅದು ಯಾವ ರೀತಿಯಾಗಿ ಪೂರಕ ಆಗಿದೆ, ಸಾಹಿತ್ಯದಲ್ಲಿ ಯಾವ ರೀತಿಯಾಗಿ ಸಂಸ್ಕೃತಿ ಹೊರಹೊಮ್ಮಿದೆ ಅನ್ನುವಂಥದ್ದನ್ನು ನಂತರ ನೋಡುವ. ನಂತರ ನಿಮ್ಗೆ ಏನಾದರೂ ಡೌಟ್ ಉಳಿದ್ರೆ ಖಂಡಿತವಾಗಿ ಪ್ರಶ್ನೆಗಳನ್ನು ತಾವು ಕೇಳಬಹುದು. ನಾವು ಒಂದು ಶಬ್ದ ಉಪಯೋಗ ಮಾಡ್ತಿರ್ತೇವೆ ಸಾಮಾನ್ಯವಾಗಿ, ಆ ಮನುಷ್ಯನಿಗೆ ಸಂಸ್ಕಾರ ಇಲ್ಲ ಕಣ್ರಿ ಅಂತೇವೆ, ಆ ಮನುಷ್ಯನಿಗೆ ಸಂಸ್ಕೃತಿ ಇಲ್ಲ ಅಂತ ಹೇಳ್ತಿರ್ತೇವೆ. ಯಾರ ಬಗ್ಗೆ ಮಾತಾಡೋದು, ಅವನ ಬಗ್ಗೆ ಏನು ಮಾತಾಡೋದು ಬೇಡ ಅಂತ. ಅಕಸ್ಮಾತ್ ನಾವು ಅವನು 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 ಕುಡಿತಾನೆ, ತಿಂತಾನೆ, ಅವನು ಸೇರ್ತಾನೆ ಅಂತ ಹಿಂಗೆ ನಾವು ಶಬ್ದ ಉಪಯೋಗ ಮಾಡಿದೇವು ಅಂದ್ರೆ ಆ ಶಬ್ದಗಳು ಒಳ್ಳೆಯವಲ್ಲ, ಅದಕ್ಕೆ ನಾವು ಶಬ್ದ ನಮ್ಮ ಬಾಯಲ್ಲಿ ಅನ್ನೋದಿಲ್ಲ. ನಾವು ಅವನು ಮದ್ಯಪಾನ ಮಾಡ್ತಾನಂತ ಬಾಯಲ್ಲಿ ತಯಾರಿಲ್ಲ ನಾವು. ಅಷ್ಟರ ಮಟ್ಟಿಗೆ ಸುಸಂಸ್ಕೃತರಾಗಿ ನಾವಿದ್ದೇವೆ ನಾವು ಮಾತಾಡುವಂಥದ್ದು. ಅವನು ಸೇರ್ತಾನಂದ್ರೆ ಅವನೇನು ಮತ್ತೊಂದಿಲ್ಲ, ಅವನು ಸೇದೋದು ಅದನ್ನೇ. ಅದಕ್ಕೆ ನಾವು ಮಾತನಾಡುವಾಗ ಇವುಗಳನ್ನು ಅವನು ಸಂಸ್ಕಾರವಂತ, ಯಾವನು ಸಂಸ್ಕಾರವಂತಿದ್ದಾನೋ ಅವನು ಸುಸಂಸ್ಕೃತ ಆಗ್ತಾನೆ. ಸಂಸ್ಕಾರ ಮೊದಲು, ಸಂಸ್ಕಾರ ಮೊದಲು, ಆ ಸಂಸ್ಕಾರ ನಂತರ ಸಂಸ್ಕೃತಿ ಬೆಳೀತಾ ಇದೆ. ಈಗ ನೀವು ಗುಜರಾತಿನ ಗಣಿಗಳಲ್ಲಿ ವಜ್ರ ತರ್ತಾರೆ. ಎಂಥ ವಜ್ರ ಇರ್ತಾವ ಅಂದ್ರೆ ಕಚ್ಚಾ ವಜ್ರ ಇರ್ತಾವ. ಆ ವಜ್ರಗಳಿಂದ ಅವು ಸಂಸ್ಕಾರ ಅಂತ ಹಿಡ್ಕೊಳ್ಳಿ, ಅವು ಸಂಸ್ಕಾರ ಕೊಡ್ತಾರೆ, ಅವಕ್ಕೆ ಸಾಣಿ ಹಿಡಿತಾರೆ, ಕಟ್ ಮಾಡ್ತಾರೆ, ಎಲ್ಲ ಮಾಡಿದ ಮೇಲೆ ವಜ್ರ ಆಗ್ತದೆ. ಅದು ಅವಾಗ ಏನಾಗ್ತಂದ್ರೆ ಸಂಸ್ಕೃತಿ ಆಗ್ತಾ ಇದೆ. ದಾರಿಲಿ ಒಂದೆಲ್ಲ ಮೂರ್ತಿಗಳನ್ನ ನೋಡ್ತೇವೆ, ದೇವಸ್ಥಾನ ಮೂರ್ತಿ ನೋಡ್ತೇವೆ. ಹೊರಗಿದ್ದಂಥ ಮೂರ್ತಿಗೆ, ಹೊರಗಿದ್ದಂಥ ಕಲ್ಲಿಗೆ ಸಂಸ್ಕಾರ ಕೊಟ್ಟ ಮೇಲೆ ಮೂರ್ತಿ ಆಗ್ತದೆ. ಯಾರು ಹೇಳ್ತಾರಂತ, ಅವನು ಉಳಿ ಚಾಣ ತಗೊಂಡು ಬಂದಂಥ ಶಿಲ್ಪಿಗ, ನಾನು ನಿನ್ನನ್ನು ನಾನು ಮೂರ್ತಿ ಮಾಡ್ತೀನಿ ಅಂದ್ರೆ, ನಿನ್ನ ಸಾವಿರಗಟ್ಟಲೆ ಹೊಡಿತೀಯಪ್ಪ, ನಿನ್ನ ಕಡೆ ನಾನೇ ಇಲ್ಲಿ ಒಲ್ಲೆ ಅಂತಂತ. ಒಲ್ಲೆ ಅಂದ್ರೆ ಬಿಡು ಅಂತ ತಿಳ್ಕೊಂಡು ಮತ್ತೊಂದು ಕಲ್ಲಿಗೆ ಹೋದ. ಮತ್ತೊಂದು ಕಲ್ಲು ಆಯ್ತು ಮರ ಮಾಡು ಅಂತ. ಸೊ ಅದನ್ನು ಅವನು ರಾತ್ರಿ ಎಲ್ಲ ಕೂತು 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 ಮಾಡಿದ ಮೇಲೆ ಬೆಳಗೊಂದು ಸುಂದರವಾದಂಥ ವೆಂಕಟೇಶ್ವರ ಮೂರ್ತಿ ಆಯಿತು. ಇದಕ್ಕೆ ಸಂಸ್ಕಾರ ಸಿಗಲಿಲ್ಲ ಈ ಕಲ್ಲಿಗೆ. ಆ ಕಲ್ಲಿಗೆ ಸಿಕ್ತು, ಸಂಸ್ಕಾರ ಸಿಕ್ಕದ್ರಿಂದ ಆ ಕಲ್ಲು ಹೋಗಿ ಮೂರ್ತಿ ಆಯಿತು. ನಂತರ ಬಂದಂಥವ್ರು ಏನ್ ಮಾಡಿದ್ರು ಅಂತ ಜನ ಈ ಕಲ್ಲಿಗೆ ತೆಂಗಿನಕಾಯಿ ಹೊಡೆದ್ರು, ಈ ಕಲ್ಲಿಗೆ ತೆಂಗಿನಕಾಯಿ ಹೊಡೆದ್ರು, ಚಪ್ಪಲಲ್ಲೇ ಬಿಟ್ಟರು, ತೆಂಗಿನ ಜುಬ್ರ ಅಲ್ಲೇ ಒಗೆದ್ರು. ಆದ್ರೆ ಆ ಕಲ್ಲಿಗೆ ಹೋಗಿ ನಮಸ್ಕಾರ ಮಾಡಿದ್ರು. ಯಾರ್ಯಾರು ಏನೋ ಬೇಡ್ಕೊಂಡ್ರು, ಮಕ್ಕಳು ಪಾಸ್ ಆಗ್ಲಿ ಅಂದ್ರು, ಗಂಡಸ ಮಗ ಆಗ್ಲಿ ಅಂದ್ರು, ಮಕ್ಕಳ ಮದುವೆ ಆಗ್ಲಿ ಅಂದ್ರು, ಯಾರೋ ಬೋರ್ ಕೊರೆದ್ರು, ನೀರು ಬಂತು. ಆ ಕಲ್ಯಾಣ ಮಂಟಪ ಅವ್ರು ಯಾರೋ ಪುಣ್ಯಾತ್ಮರು ಕಟ್ಸಿದ್ರು, ಅದೊಂದು ದೊಡ್ಡ ಊರಾಗೆ ಬೆಳೀತು. ಒಂದು ಕಲ್ಲಿಗೆ ಸಂಸ್ಕಾರ ಸಿಕ್ಕರೆ ಅದು ಅದ್ಭುತವಾಗಿ ಬೆಳವಣಿಗೆ ಆಯಿತು. ಸುತ್ತ ಏನಾಯ್ತು ಅಂದ್ರೆ ಅದೊಂದು ಹರಿಹರೇಶ್ವರ ಮಂದಿರ ಆಗುವಷ್ಟರ ಮಟ್ಟಿಗೆ ಅದು ಬಂತು. ಹರಿಹರೇಶ್ವರ ನಮ್ಮ ಹರಿಹರದಂತಲ್ಲ, ಎಲ್ಲೇ ಹೋದ್ರೂ ಆಗುವಂತ ಹೀಗೇನೆ. ಕಲ್ಲಿಗೆ ಸಂಸ್ಕಾರ ಸಿಕ್ಕು ಅದು ಸಂಸ್ಕೃತಿಯ ಭಾಗವಾಗಿ ಅದು ಮೂರ್ತಿ ಆಯಿತು. ಹಾಗೇನೆ ನೀವು ಬಿದಿರಿಗೆ ಸಂಸ್ಕಾರ ಸಿಕ್ಕರೆ ಕೊಳಲಾಗ್ತದೆ.
ಬಿದಿರಿಗೆ ಸಂಸ್ಕಾರ ಸಿಕ್ಕರೆ ಕೊಳಲಾಗ್ತದೆ. ಬಿದಿರಿಗೆ ಸಂಸ್ಕಾರ ಸಿಗ್ಲಿಲ್ಲ, ಎಲ್ಲಿ ಅದಕ್ಕೆ ಸರಿಯಾಗಿ ಹೋಲ್ ಮಾಡಬೇಕು, ಎಲ್ಲಿ ಅದು ಸುಟ್ಟದನ್ನು ಮಾಡಬೇಕು ಅಂದಾಗ ನಾವು ಅದಕ್ಕೆ ಸರಿಗಮ ಪದನಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ಯಾಗೋ ಯಾಗೋ ಮಾಡಿದರೆ ಆಗೋದಿಲ್ಲ. ಅದಕ್ಕೆ ಮೊಟ್ಟ ಮೊದಲು ಸಂಸ್ಕೃತಿ ಬರೋಕ್ಕಿಂತ ಮೊದಲು ಸಂಸ್ಕಾರ ಬೇಕು. ಅದಕ್ಕೆ ಎಷ್ಟೋ ಸಲ ನಮ್ಮ ಸಂಪ್ರದಾಯ ಹೇಳ್ತೇವೆ, ನಮ್ಮ ಮನೆಯಲ್ಲಿ ಸುಮಾರು ಹೇಳ್ತೇವೆ ಎಷ್ಟಂದ್ರೆ ಹತ್ತಾರು ಸಂಸ್ಕಾರಗಳು. ಅದು ಉಪನಯನ ಇರ್ಬೋದು, ಅಥವಾ ಜವಳ ಕರ್ಮಾದಿಗಳಿರ್ಬೋದು, ಮದುವೆ ಇರ್ಬೋದು, ಇವೆಲ್ಲ ಬೇರೆ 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 ಸಂಸ್ಕಾರಗಳನ್ನೇ. ಹಾಗಾದ್ರೆ ಸಂಸ್ಕಾರ ಸಂಸ್ಕೃತಿ ಅಂದ್ರೆ ಏನು? ಸಂಸ್ಕಾರ ಸಂಸ್ಕೃತಿ ಅಂದ್ರೆ ಏನು? ಸಂಸ್ಕೃತಿ ಅನ್ನುವಂಥದ್ದು ನಮ್ಮೊಳಗಿರುವಂಥದ್ದು. ಸಂಸ್ಕೃತಿ ಅನ್ನುವಂಥದ್ದು ನಮ್ಮೊಳಗಿರುವಂಥ ಕಣ್ಣಿಗೆ ಕಾಣದಂಥದ್ದು, ಹೊರಗೆ ವ್ಯಕ್ತ ಆಗ್ತದೆ. ಅದು ತೋರಿಸಿ ನಿಮ್ಮ ಸಂಸ್ಕೃತಿ ಹೇಗಂದ್ರೆ ತೋರ್ಲಿಕ್ಕೆ ಬರಲ್ಲ, ವ್ಯಕ್ತ ಆಗ್ತದೆ. ಅದು ಸಂಸ್ಕೃತಿ, ಅದು ನಮ್ಮಲ್ಲಿರುವಂಥ ಎಲ್ಲ ಒಳ್ಳೆತನ. ಈಗ ಈ ಸಂಸ್ಕಾರ ಸಿಗಬೇಕಾಯ್ತು ಅಂದ್ರೆ ಅದ್ರ ಜೊತೆ ಇನ್ನೊಂದು ಶಬ್ದ ಉಪಯೋಗ ಮಾಡ್ತೀವಿ, ನಾಗರಿಕತೆ ಅಂತ ತಿಳ್ಕೊಂಡು, ಸಿವಿಲೈಸೇಷನ್ ಅಂತೀವಿ ನಾವು. ಉದಾಹರಣೆಗೆ ನಾನು ಹೇಳಬೇಕು, ಈಗ ಯಾರ್ದೋ ಮನೆಗೆ ಹೋಗ್ತಾ ಇದ್ದೆವು, ಅವ್ರ ಮನೆಗೆ ಹೋದಾಗ ಒಂದು ಕಪ್ ಟೀ ಕೊಡ್ತಾರೆ. ಆ ಟೀ ಸಾಸರ್ ಕಪ್ ಹೇಗಿದೆ ಅನ್ನುವಂಥದ್ದು ಸಿವಿಲೈಸೇಷನ್, ನಾಗರಿಕತೆ, ಅದು ಯಾವ ರೀತಿ ಇದೆ ಅಂತ. ಅದನ್ನ ಆ ಚಹಾ ಹಾಕಂತವ್ರ ಹೃದಯ ಹೇಗಿದೆ, ಚಹಾ ಕೊಟ್ಟವರು ಕಾಫಿ ಕೊಟ್ಟವರು ಯಾವ ಉದ್ದೇಶದಿಂದ ಕೊಟ್ಟಾರ, ಅವರಲ್ಲಿ ಯಾವ ರೀತಿ ಭಾವನೆ ಇತ್ತು, ಅತಿಥಿಗಳನ್ನ ಯಾವ ಸತ್ಕಾರ ಮಾಡಬೇಕು ಅನ್ನುವಂಥ ಏನು ಭಾವನೆ ಇದೆಯಲ್ಲ, ಆ ಭಾವನೆ ಸಂಸ್ಕಾರ, ಸಂಸ್ಕೃತಿ. ಅದು ತುಂಬಾ ಚೆನ್ನಾಗಿದೆ, ಕಪ್ಪು ಸಾಸರು ಬ್ಯೂಟಿಫುಲ್ ಇದೆ, 1,000 ರೂಪಾಯಿಗೆ ಒಂದೊಂದು ಕಪ್ಪು ಸಾಸರ್ ಸಿಗ್ತಾ ಇದೆ. ಆದ್ರೆ ತುಂಬಾ ಅಕ್ಕಸ್ತಿಂದ ಕುಡಿತೀರಾ, ಕುಡಿರಿ ಅಂತ ನಮ್ಮ ಮುಂದೆ ಇಕ್ಕರಿಸಿ ಹೋದ್ರೆ, ನಮ್ಮ ಮನೆಯವರೊಬ್ಬರು ಬುದ್ಧಿ ಇಲ್ಲ ಕರ್ಕೊಂಬಂದಾರೆ ಯಾರ್ಯಾರನೋ, ಕುಡೀರಿ ಟೀ ಅಂತ ನಮ್ಮ ಮುಂದೆ ಇಕ್ಕರಿಸಿ ಹೋದ್ರೆ ಅದು ಸಂಸ್ಕೃತಿ ಅಲ್ಲ, ಸಂಸ್ಕಾರ ಅಲ್ಲ. ಸೊ ಮನುಷ್ಯನಿಗೆ ಸಂಸ್ಕಾರ ಸಿಕ್ಕು ಸುಸಂಸ್ಕೃತ ಆಗ್ತಾನೆ, ಕಲ್ಲಿಗೆ ಸಂಸ್ಕಾರ ಸಿಕ್ಕು ಅದು ಮೂರ್ತಿ ಆಗ್ತದೆ, ಹಾಲಿಗೆ ಸಂಸ್ಕಾರ ಸಿಕ್ಕರೆ ತುಪ್ಪ ಆಗತ್ತೆ. ಹಾಲಿಗೆ ಸಂಸ್ಕಾರ ಸಿಕ್ಕರೆ ಹಾಲು ಹೋಗಿ ಬೆಣ್ಣೆಯಾಗಿ, ಮೊಸರಾಗಿ, ಬೆಣ್ಣೆಯಾಗಿ, ಮಜ್ಜಿಗೆಯಾಗಿ, ಬೆಣ್ಣೆಯಾಗಿ, ಬೆಣ್ಣೆ ಹೋಗಿ ತುಪ್ಪ ಆಗ್ತಾ ಇದೆ. ಸೊ ಸಂಸ್ಕಾರ ಅನ್ನುವಂಥದ್ದು ಬಹಳ ಮುಖ್ಯ. ಅದಕ್ಕೆ ಈ ಸಂಸ್ಕಾರ ಸಂಸ್ಕೃತಿ ಅನ್ನುವಂಥವೇನವ ಇವೆಲ್ಲವೂ ಅವಿನಾಭಾವ ಸಂಬಂಧವ ಅವಿಭಾಜ್ಯ ಅಂಗ ಆಗಿದೆ ಇವಕ್ಕೆ. ಸೊ ನಾಗರಿಕತೆ ಅನ್ನುವಂಥದ್ದು ಭೌತಿಕವಾಗಿ ಕಾಣುವಂಥದ್ದು, ಹೊರಗೆ ಏನು ಕಾಣುತ್ತದೆ ನಮಗೆ? ಹರಿಹರದಲ್ಲಿ ರೋಡ್ ಹೇಗಿದೆ, ಯಾವ್ಯಾವ ಬಿಲ್ಡಿಂಗ್ ಇವೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇವೆ, ಟಾರ್ ಇವೆ, ಇವೆಲ್ಲವೂ ನಮ್ಮ ಕಣ್ಣಿಗೆ ಕಾಣುವಂಥ ಸಂಸ್ಕೃತಿ. ಈ ಊರಲ್ಲಿ ಆಟೋಗಳಿವೆ, ಈ ಊರಲ್ಲಿ ಹೀಗಿವೆ ಎಲ್ಲ ಹೇಳುವಂಥದ್ದು ಅಂದ್ರೆ ಹೊರಗೆ ಏನು ಕಣ್ಣಿಗೆ ಕಾಣುತ್ತೆ. ಒಳಗೆ ಹೇಗಿದ್ದಾರೆ ಜನ, ಹೇಗೆ ಸುಸಂಸ್ಕೃತರಿದ್ದಾರೆ, ಮನೆ ಹೋರಿ ವ್ಯವಹಾರ ಯಾವ ರೀತಿ, ನಡತೆ ಯಾವ ರೀತಿ, ಯಾವ ರೀತಿ ಸಂಗೀತ, ಸಾಹಿತ್ಯ, ಕಲೆ ಇವುಗಳ ಬಗ್ಗೆ ಅವರು ವ್ಯಯ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಿದೆ. ಮೊಬೈಲ್ ಇದೆ, ಮೊಬೈಲ್ ಅನ್ನು ನೀವು ನೋಡ್ಕೊಳ್ಳಿ. ಮೊಬೈಲ್ ಅನ್ನೋದು ನೀವು ಮಾಹಿತಿ, ಮೊಬೈಲ್ ಅನ್ನುವಂಥದ್ದು ನಾಗರಿಕತೆಯ ಒಂದು ಪ್ರತೀಕ. ನಿಮಗೆ ನೆನಪಿದೆ, ಒಂದು 25-30 ವರ್ಷದಿಂದ ನಾವು ಯಾರಿಗಾರ ಫೋನ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಾ ಇದ್ದೆವು. ಅವು ಡೈಲ್ ನಂಬರ್ ಟಾರ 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 ಹೊಡೆದು ಟರ ಅಂತ ಹೊಡೆದ ಹೊಡೆದ ಅಲ್ಲೇ ಅವ್ರಿಗೆ ಅದು ಒಂದು ನಂಬರ್ ಕೊಟ್ಟಿರ್ತಿದ್ರು ನಮ್ಗೆ ಯಾರ್ದೋ PP ಅಂತ ಏನೋ ಅಂತದಕ್ಕೆ. ಆ ನಂಬರ್ ಕೊಟ್ರೆ ಅಲ್ಲಿ ಯಾರು ಇಲ್ರಿ, ಅವರು ಬಂದಿಲ್ರಿ ಅಂತಿದ್ರು, ಮತ್ತೆ ಇಡ್ತಿದ್ದೆವು. ಇದು ಬದಲಾವಣೆಯಾಗಿ ಹಂತ ಹಂತವಾಗಿ ಬದಲಾವಣೆಯಾಗಿ ಹೋಗಿ ಈ ಮೊಬೈಲ್ಗೆ ಬಂದಿದೆ. ಈ ಮೊಬೈಲನ್ನು ಹೆಂಗೆ ಉಪಯೋಗ ಮಾಡ್ತೇವೆ ಅದು ನಮ್ಮ ಸಂಸ್ಕೃತಿ ತೋರಿಸ್ತದೆ. ಈಗ ನೀವು ಎಷ್ಟೋ ಸಲ ನೋಡ್ತೀವಿ ನಾವು, ನಿಮ್ಮ ಮೊಬೈಲ್ನಲ್ಲಿ ನೋಡ್ತಿರ್ತೀರಿ ನೀವು. ಉದಾಹರಣೆಗೆ ಯಾವುದೊಬ್ಬ ದಾರಿಯಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತಾನೆ, ಅವನು ಫೋಟೋ ಹೊಡ್ಕೊಂಡಿರ್ತಾರೆ ಮಂದಿ. ಅವನು ಬಿದ್ದು ಒದ್ದಾಡೋದು, ನೀರಿಂದು ಒದ್ದಾಡ್ತಿರ್ತಾನೆ ಅವನು, ಅವ್ನ ಫೋಟೋ ಹೊಡ್ಕೊಂಡು ಅಪ್ಲೋಡ್ ಮಾಡ್ತಾರೆ. ಅದು ಸಂಸ್ಕೃತಿ ಅಲ್ಲ, ಅದು ಹೀನ ಸಂಸ್ಕೃತಿ. ಅದು ಅವನಿಗೆ ಫೋಟೋ ಹೊಡ್ಕೊಳ್ಳಿ ಇಲ್ಲಂತಲ್ಲ, ಆದ್ರೆ ನೀವು ಮುಖ್ಯವಾಗಿ ಮಾಡಬೇಕಾಗಿದ್ದು ಅವನನ್ನ ಅಡ್ಮಿಟ್ ಮಾಡಬೇಕಾಗಿದ್ದು, ಅವ್ನು ಟ್ರೀಟ್ಮೆಂಟ್ ಕೊಡಬೇಕಾಗಿದ್ದು. ಹೃದಯ ಹೀನತೆ ಇರಬಾರ್ದು ನಮ್ಮಲ್ಲಿ. ಸೊ ಹೃದಯ ಎಷ್ಟರ ಮಟ್ಟಿಗೆ ನಮ್ದು ವಿಶಾಲ ಇದೆ, ಯಾವ ಗುಣಗಳು ನಮ್ಮಲ್ಲಿವೆ, ಈ ಗುಣಗಳು ಯಾವ ರೀತಿಯಾಗಿ ಬೆಳೆದು ಬಂದಿವೆ ಅನ್ನುವಂತಹದ್ದು ಸಂಸ್ಕೃತಿ. ಇದಕ್ಕೆ ಪೂರಕವಾಗಿರುವಂತಹದ್ದು ಏನದು ಸಂಸ್ಕಾರ. ಸಂಸ್ಕಾರ ಸಿಕ್ಕ ಮೇಲೆ ಅದು ಸಂಸ್ಕೃತಿ ಆಗುತ್ತೆ. ಸಂಸ್ಕಾರ ಸಿಗೋಕ್ಕಿಂತ ಮೊದಲು ಏನು ವಸ್ತು ಇದೆ ಸುತ್ತ ಕಾಣ್ತಾ ಇದೆ, ಅದು ನಾಗರಿಕತೆ ಲಕ್ಷಣ. ಅದಕ್ಕೆ ಇವೆಲ್ಲವೂ ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಲಿಂಕ್ ಇವೆ, ಒಂದಕ್ಕೊಂದಕ್ಕೊಂದಕ್ಕೂ ಲಿಂಕ್ ಇವೆ, ಯಾವ ಇಂಡಿಪೆಂಡೆಂಟ್ ಆಗಿಲ್ಲ. ಅದಕ್ಕೆ ನಾವು ನೋಡುವಂಥದ್ದು ಹೇಗೆ ನೋಡ್ತಾ ಇದ್ದೇವೆ ಅಂದ್ರೆ, ಸಂಸ್ಕಾರ ಅಂದ್ರೆ ಏನು, ಸಂಸ್ಕೃತಿ ಅಂದ್ರೆ ಏನು, ಇದರ ಬಗ್ಗೆ ಈ ಸಂಸ್ಕಾರ ಸಂಸ್ಕೃತಿಯ ಒಂದು ಭಾಗವಾಗಿ ಸಾಹಿತ್ಯ ಬಂದಿದೆ. ಸಾಹಿತ್ಯ ಅನ್ನುವಂಥದ್ದು ಇಂಡಿಪೆಂಡೆಂಟ್ ಆಗಿ ಬಂದದ್ದಲ್ಲ. ಸಾಹಿತ್ಯದಿಂದ ಸಂಸ್ಕೃತಿ ಬೆಳೆದಿದೆ, ಸಂಸ್ಕೃತಿಯಿಂದ ಸಾಹಿತ್ಯ ಬೆಳೆದಿದೆ. ಹಂಗೆ ಎಕ್ಸಾಂಪಲ್ ಅಂತ ಹೇಳ್ತೀನಿ, ಯಾವ ರೀತಿ ಒಂದಕ್ಕೊಂದಕ್ಕೊಂದಕ್ಕೆ ಪೂರಕ ಆಗಿವೆ. ಈಗ ನಮ್ಮಲ್ಲಿ ನಮ್ಮ ಸಂಸ್ಕೃತಿ ಹೇಗಿತ್ತು, ಈಗ ಇವತ್ತು ನಾವು ಇದ್ದದ್ದು, ಇವತ್ತು ಸಪೋಸ್ ನೀವು ಪೇಪರ್ ನೋಡಿದ್ರಿ ಅಂತ ತಿಳ್ಕೊಳ್ಳಿ. ಪೇಪರ್ ನೋಡಿದ್ರಿ ಅಂತ ಪೇಪರ್ನಾಗ ಏನು ಕಾಣ್ತಾ ಇದ್ದಾವು, ಅಲ್ಲಿ ಎಲ್ಲಿ ಅದು ಮಂಗಳೂರಿನಲ್ಲಿ ಬ್ಯಾಂಕ್ ದರೋಡೆ, ಹೋಗ್ತೀರಾ? ಬ್ಯಾಂಕ್ ದರೋಡೆ. ಬೀದರ್ನಲ್ಲಿ ಹಣ ತಗೊಂಡು ಹೋಗುವಂಥವ್ರನ್ನ ಶೂಟ್ ಮಾಡಿ ಅವುಗಳನ್ನು ಎತ್ಕೊಂಡು ಹೋದ್ರು. ಎಲ್ಲೋ ಗ್ಯಾಂಗ್ ರೇಪು, ನಮ್ಮಲ್ಲಿ ಪೇಪರ್ನಲ್ಲಿ ಕಾಣುವಂಥದ್ದು ಇದನ್ನೇ. ಇದೇ ಸಾಹಿತ್ಯದಾಗ ಬಂತು ಅಂದ್ರೆ ನಮ್ಮ ಮುಂದೆ ಓದುವಂಥದ್ದು ಇನ್ನು 50 ವರ್ಷ ನಂತರ ಸಾಹಿತ್ಯ ಓದುವಾಗ 2025ಕ್ಕೆ ಹೇಗಿತ್ತಪ್ಪ ನಮ್ಮ ಕರ್ನಾಟಕದ ಸಂಸ್ಕೃತಿ ಅಂದ್ರೆ ಅದೊಂದು ಝಲಕ್ ಕೊಟ್ಟಂಗೆ ಆಗತ್ತೆ. ಅದನ್ನೇ ತೋರಿಸ್ತದ್ದು. ನೀವು ಅದನ್ನೇ ನಾವೀಗ ನಮ್ಮ ಸಂಸ್ಕೃತಿ ಹೇಗಿತ್ತು, ಇವತ್ತು ನಾವು 2025 2025, 1000 ವರ್ಷದ ಹಿಂದೆ ಹೇಗಿತ್ತು ನಮ್ಮ ಸಂಸ್ಕೃತಿ ಅಂತ ನಾವು ತಕೊಂಡ್ರೆ, ಪಂಪ ಹೇಳ್ತಾನೆ, ನಿಮಗೆಲ್ಲ ಗೊತ್ತಿದ್ದದ್ದು, ನಮ್ಮ ಸಂಸ್ಕೃತಿ ಹೇಗಿತ್ತು. ತ್ಯಾಗದ ಭೋಗದ ಅಕ್ಕರೆಯ ಗೇಯದ ಗೊಟ್ಟಿಯ ಅಲಂಪಿನ ಇಂಪುಗಳಿಗೆ ಆಗರವಾದ ಮಾನಸರೇ ಮಾನಸರು. ನೀವು ಮನುಷ್ಯನಾ? ಕೈಯ ಕಾಲ ಇದ್ದ ಮನುಷ್ಯ ಅಲ್ಲ. ಮನುಷ್ಯನಿಗೆ ಈ ಗುಣಗಳಿರಬೇಕು, ತ್ಯಾಗ ಇರಬೇಕು, ತ್ಯಾಗದ ಭೋಗದ ಅಕ್ಕರೆಯ ಗೇಯದ ಸಂಗೀತ ಇರಬೇಕು, ಸಾಹಿತ್ಯ ಇರಬೇಕು. ಅಕ್ಕರೆಯ ಗೇಯದ ಗೊಟ್ಟಿಯದು ಗೊಟ್ಟಿಯ ಅಲಂಪಿನ ಇಂಪುಗಳಿಗೆ ಆಗರವಾದ ಮಾನಸರೇ ಮಾನಸರು. ಅಂಥವ್ರಾಗಿ ಹುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಮೇಣ್ದುಂಬಿಯಾಗಿ ಮರಿದುಂಬಿಯಾಗಿ ಹುಡ್ತೀನಿ ಅಂತಾನೆ ಪಂಪ. ವಿಚಾರ ಮಾಡಿ, ಪಂಪನ ಊರು ಮೂಲತಃ ತೆಗೆದು ಆಂಧ್ರದ್ದು. ಆಂಧ್ರವನ್ನು ಬಿಟ್ಟು ಬಂದು ಕರ್ನಾಟಕ ನೆಲೆಸಿ ಕರ್ನಾಟಕದ ಬನವಾಸಿಯನ್ನು ಈ ರೀತಿ ವರ್ಣಿಸಬೇಕಾಯ್ತಂದ್ರೆ ಕರ್ನಾಟಕದ ಸಂಸ್ಕೃತಿ ಹೇಗಿರಬೇಕು?
ಇದು ನಾವು ನೋಡುವಂಥ ನಮ್ಮ ಸಂಸ್ಕೃತಿ ಅನ್ನುವಂಥದ್ದು. ಈ ಸಂಸ್ಕೃತಿ ನಮಗೆ ಹೀಗಿತ್ತು ಅಂತ ಹೆಂಗೆ ಗೊತ್ತಾಯ್ತು ಅಂದ್ರೆ ಪಂಪನ ಕಾವ್ಯದಿಂದ ಗೊತ್ತಾಯ್ತು. ಸೊ ಕಾವ್ಯ ಅನ್ನುವಂಥದ್ದು ಸಾಹಿತ್ಯದ ಭಾಗ, ಒಪ್ತೀರಾ? ಕಾವ್ಯ ಅನ್ನುವಂಥದ್ದು ಸಾಹಿತ್ಯದ ಭಾಗ. ಸೊ ಸಾಹಿತ್ಯ, ಆ ಸಾಹಿತ್ಯ ಅವತ್ತಿರುವಂತಹ ಏನು ಬದುಕಿತ್ತಲ್ಲ, ಅವತ್ತಿರುವಂತಹ ಬದುಕದ ಪ್ರತಿಬಿಂಬವೂ ಹೌದು, ಗತಿಬಿಂಬವೂ ಹೌದು. ಸಾಹಿತ್ಯ ಸಂಸ್ಕೃತಿ ಅನ್ನುವಂಥದ್ದು ಪುಸ್ತಕನಾಗ ಬಂದಾಗ ಅವತ್ತಿನ ಕಾಲದ ಗತಿಬಿಂಬವೂ ಇತ್ತು. ಗತಿ ಬರೀ ಬಿಂಬಲ್ಲ, ಗತಿಬಿಂಬ. ಅದು ಪ್ರತಿಬಿಂಬ ಅಷ್ಟೇ ಅಲ್ಲ, ಗತಿಬಿಂಬ ಮುಂದೆ ಏನು ಆಗಬೇಕು ಅನ್ನುವಂಥದ್ದನ್ನ ಅದು ಹೇಳುವಂಥದ್ದು ನಮ್ಮ ಸಾಹಿತ್ಯ ಕೊಡ್ತಾ ಇದೆ. ಸೊ ಅದೇ ಕಾಲಕ್ಕೆ ಬಂದಂಥದ್ದು. ನೀವು ಏನು ಶಿಲಾಶಾಸನಗಳನ್ನ ನೀವು ಕೆಲಸ ಮಾಡ್ತಾ ಇದ್ದೀರಿ, ಮಾಡಿದಿರಿ ಅಂತ ಹೇಳ್ತಾ ಇದ್ದೀರಲ್ಲ, ಒಂದು ಹಾಸನ ಶಿಲಾಶಾಸನದಲ್ಲಿ ಕರ್ನಾಟಕ ಜನ ಹೇಗಿದ್ರು ಅಂದ್ರೆ ಸ್ಥಿರನೇ, ಸದ್ಗುಣಿಯೇ, ವಿವೇಕದ ನಿಧಿಯೇ, ನಿರಹಂಕಾರನೇ, ವಿನೋದನೆ, ಕರ್ನಾಟಕ ಜನ ಹಿಂಗಿದ್ರು. ಈಗ ಇನ್ನೊಂದು 100 ವರ್ಷ ನಂತರ 2025ರಾಗ ಹರಿಹರ ದಾವಣಗೆರೆ ಜನ ಹೇಗಿದ್ರು, ಕರ್ನಾಟಕ ಜನ ಹೇಗಿದ್ರು ಅಂದ್ರೆ ಇವತ್ತಿನ ಪೇಪರ್ ನೋಡ್ರೆ ಗೊತ್ತಾಗ್ತದೆ. ಈ ಸಾಹಿತ್ಯ ನೋಡಿದ್ರೆ 8ನೇ ಶತಮಾನ ಹೇಗಿತ್ತು, 8ನೇ ಶತಮಾನಕ್ಕಿಂತ ಮೊದಲು ಶಿಲಾಶಾಸನಗಳಲ್ಲಿ ಏನಿತ್ತು? ನೀವು ಶಿಲಾಶಾಸನಗಳನ್ನ ನಮ್ಮ ಜನ ಶಿಲಾಶಾಸನವನ್ನ ಕಲ್ಲನ್ನು ಕೊರೆದು ಶಿಲಾಶಾಸನ ಮಾಡಿದ್ರು. ಅಂದ್ರೆ ನಮ್ಮ ಸಂಸ್ಕೃತಿ ಅದರ ಉಳಿಲಿ ಅಂತಿಕೊಂಡು. ಇದೊಂದು ಶಾಸನ ಹೇಳ್ತದ, ಬಂಕಾಪುರ ಶಾಸನ ಹೇಳ್ತದ, ವಿನಯದ ಮೇರೆಯೇ ಮನುಷ್ಯ ಹೇಗಿದ್ದ ಕರ್ನಾಟಕ ಜನ, ವಿನಯದ ಮೇರೆಯೇ, ಧರ್ಮದ ತವರು ಮನೆ, ಸತ್ಯದ ತವರು ಮನೆ, ಸಜ್ಜನಿಕೆ, ಈ ಗುಣಗಳು ನಮ್ಮ ಕರ್ನಾಟಕದ ಜನರಲ್ಲಿ ಇದ್ದವು. ಸೊ ಅವತ್ತಿನ ಕಾಲದ ಸಾಹಿತ್ಯ, ಅವತ್ತಿನ ಕಾಲದ ಸಾಹಿತ್ಯದಲ್ಲಿ ಅಂದಿನ ಕಾಲದ ಸಂಸ್ಕೃತಿ ಒಡಮೂಡ್ತಾ ಇದೆ. ಈಗ ನಾವು ಮಹಾಭಾರತ ರಾಮಾಯಣಗಳು ಅವು ಇದ್ದುವೋ ಇಲ್ಲೋ ಬೇಡ, ಅವು ಆ ಜನ ರಾಮ ಅವರು ಎಲ್ಲ ಇದ್ರು ಅನ್ನುವಂಥದ್ದು ಬೇಡ, ಅಥವಾ ಕೌರವರು ಪಾಂಡವರು ಇದ್ರು ಇಲ್ಲೊಂದು ಬೇಡ ನಮಗೆ. ಆದ್ರೆ ಆ ಮಹಾಕಾವ್ಯಗಳು ಏನ್ ತೋರಿಸ್ತಾ ಇದ್ದಾವ ಅಂದ್ರೆ ಅವತ್ತಿನ ಕಾಲದ ಜೀವನ ಹೇಗಿತ್ತು, ಅವತ್ತಿನ ಕಾಲದ ಜೀವನ ಹೇಗಿತ್ತು. ಈಗ ನಾವು ಭರತನ ಬಗ್ಗೆ ನೋಡ್ತೇವೆ. ಭರತನ ನೋಡುವಂಥದ್ರೆ ಎರಡು ದೃಷ್ಟಿ ಮಾಡ್ತೇವೆ. ಈಗ ಭರತ ಹೋಗಿ ಅವುಗಳನ್ನ ಪಾದುಕೆಗಳನ್ನು ತಗೊಂಡು ಬಂದ, ಆ ಪಾದುಕೆ ರಾಮನ ಪಾದುಕೆಯನ್ನು ಇಟ್ಟು ಮುಂದೆ ಅನ್ನೋ ಒಂದು ಧರ್ಮದ ಆಡಳಿತವನ್ನು ಮಾಡಿದ. ಅವನು ಮನಸ್ಸು ಮಾಡಿದ್ರೆ ಇವತ್ತಿನ ಹೇಗೆ ಭರತ ಇದ್ದಂದ್ರೆ ಯಾವ ರಾಮ ಹೋಗ್ಯಾನ ಹೋಗ್ಲಿ ಬಿಡು, ಅವನು ಬರೋದು ಬೇಡ ಅಂತ ತಲೆದೆ, ನಾನೇ ರಾಜ್ಯ ಆಳ್ತೀನಿ ಅಂತಿದ್ರು. ನಮ್ಮ ಸಿಂಹಾಸನ ಮೋಹಗಳೇನು ಮಾಡ್ತಾ ಇದ್ದಾವ ಅಂದ್ರೆ ಮನುಷ್ಯನ ಬದಲಾವಣೆ ಮಾಡ್ತಾವ. ಅವ ಹಂಗೆ ಮಾಡ್ಲಿಲ್ಲ. ಅವನು ರಾಮ ಹೇಗಿದ್ದ, ಎಷ್ಟು ಗೋಗರಿದ್ರು ಏನು ಮಾಡಿದ್ರು, ತಂದೆಯ ಆಜ್ಞೆ ಪರಿಪಾಲನೆಗೆ ನಾನು ಬಂದಿದ್ದೀನಿ, ಆ ಆಜ್ಞೆ ನಾನು ಮಾಡಬೇಕು, ಅದನ್ನ ಪರಿಪಾಲನೆ ಮಾಡಬೇಕು, ನಾನು 14 ವರ್ಷ ವನವಾಸ ನಾನು ಮುಗಿಸಬೇಕು. ಸೊ ಅವನ ಆಜ್ಞೆನೂ ಪರಿಪಾಲನೆ ಆಗಬೇಕು, ಅವನು ಕೊಟ್ಟಂತ ವಚನವೂ ಪರಿಪಾಲನೆ ಆಗಬೇಕು, ಅದ್ರ ಜೊತೆ ಜೊತೆಗೆ ಅಲ್ಲಿ ಆಡಳಿತನೂ ಸರಿ ಆಗ್ಬೇಕು ಅಂದ್ರೆ ಹಾಗಾದ್ರೆ ಏನದಕ್ಕೆ ಮತ್ತೊಂದು ಇವನ ಪಾದುಕೆಗಳನ್ನು ತಗೊಂಡು ಹೋಗಿ ರಾಮನ ಹೆಸರಲ್ಲೇ ಅವನ ಪಾದುಕೆಗಳನ್ನು ತಗೊಂಡು ಹೋದ. ನೋಡಿ ಎಷ್ಟು ರಾಮನ ಜಾಗದ ಹೋಗಿ ಕೂಡ್ಲಿಲ್ಲ ಅವನು, ಅದಕ್ಕೆ ಪಾದುಕೆಯನ್ನು ಅಲ್ಲೇ ಸಿಂಹಾಸನದ ಮೇಲಿಟ್ಟು ಆಡಳಿತ ಮಾಡಿದ. ಇದು ನಮ್ಮ ಸಂಸ್ಕೃತಿಯನ್ನು ತೋರಿಸುವಂಥ. ಈ ಸಂಸ್ಕೃತಿ ಸಾಹಿತ್ಯದ ಮುಖಾಂತರ ಕಂಡು ಬರ್ತದೆ. ನಾವು ಲಕ್ಷ್ಮಣನ ಹೆಂಡತಿದೊಂದು ಪಾತ್ರ ಬರ್ತದೆ.
ಊರ್ಮಿಳೆ. ಊರ್ಮಿಳೆ ನಮ್ಮಲ್ಲಿ ಮಹಾಭಾರತಕ್ಕೆ ಮಾಯ ಬಿಟ್ಟ, ಸಿಗುವುದಿಲ್ಲ. ನಮ್ಮ ರಾಮಾಯಣದಲ್ಲಿ ಎಷ್ಟೋ ಕಡೆ, ನಮ್ಮ ಎಲ್ಲ ಕಡೆ ಸಿಗುವುದೇ ಇಲ್ಲ ಊರ್ಮಿಳೆ. ಹಾಗಾದ್ರೆ ಊರ್ಮಿಳೆ ಏನ್ ಮಾಡಿದ್ಲು? ಊರ್ಮಿಳೆ ಸರಿಯೂ ನದಿಯ ದಂಡೆ ಮೇಲೆ ತಪಸ್ಸನ್ನು ಮಾಡಿದ್ಲು. ಎಷ್ಟೋ ಸಲ ಕುವೆಂಪು ಏನಂತಾರ ಅಂತಾರೆ, ಊರ್ಮಿಳೆ ವಲ್ಲಭ ಅಂತಾರ ಅವನಿಗೆ, ಲಕ್ಷ್ಮಣನಿಗೆ. ಲಕ್ಷ್ಮಣ ಲಕ್ಷ್ಮಣ ಅಂತ ಕರೆಯೋದಿಲ್ಲ ಅವನಿಗೆ. ಅವ್ರಿಗೆ ಅವ್ರ ಹೆಸರು ಕರೆಯೋದ್ರಿಂದ ಅವನಿಗೆ ಊರ್ಮಿಳಾ ವಲ್ಲಭ ಅಂತ ಕರೆಯೋದ್ರಿಂದ ಊರ್ಮಿಳೆ ನೆನಪು ಮಾಡ್ಕೊಂಡಂಗಾಯ್ತು. ಅವಳು ಏನ್ ತಪಸ್ಸನ್ನು ಮಾಡಿದ್ಲು, ಆ ತಪಸ್ಶಕ್ತಿಯಿಂದ ಇವರು ಕಾಡಿನಲ್ಲಿ ಪಾರಾಗಿ ಬಂದ್ರು. ಸೊ ಇದು ನಮ್ಮ ಸಂಸ್ಕೃತಿಯ ಲಕ್ಷಣ. ಇನ್ನು ತ್ಯಾಗದ ಬಗ್ಗೆ ನಾವು ಬರ್ತಾ ಇದ್ದೇವೆ. ತ್ಯಾಗದ ಭೋಗದ ಕರೆಯ ಗೇಯದ ನೋಡಿ, ಇಡೀ ನೀವು ಗೊಮ್ಮಟೇಶ್ವರ ನಿಂತದ್ದೇ ತ್ಯಾಗದ ಮೂರ್ತಿ. ಯಾವ ಈ ಇಡೀ ಭೂಮಂಡಲವನ್ನೇ ಬಿಟ್ಟುಕೊಟ್ಟಿದ್ದ ಅವನು. ನಾನು ನಿಂತ ಜಗದ ಬಗ್ಗೆ ಅಹಂಕಾರ ಬೇಡ, ನನಗೆ ಸರ್ಕೊಂಡ್ಬಿಡ್ತೀನಿ ಅಂದ. ಸೊ ಅಣ್ಣ ತಮ್ಮರೊಳಗೆ ಬಂದಂತಹದನ್ನು ಸಹಿತ ತ್ಯಾಗ ಮಾಡ್ಕೊಂಡು ಹೋಗುವಂತ ಕಾಣ್ತಾ ಇದ್ದೇವೆ. ಅದಕ್ಕೆ ಈ ಸಾಹಿತ್ಯ ಸಂಸ್ಕೃತಿ ಅನ್ನುವಂಥ ದಿನದ ಒಂದಕ್ಕೊಂದಕ್ಕೆ ನಮ್ಮಲ್ಲಿ ಹೋಲಿಕೆದೆ. ಜನ ಹೇಗಿದ್ರೆ ಹಾಗಾದರೆ ಕುರಿತು ಓದದೆ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳು. ಜನ ಕುಳಿತು ಓದುವಂತ ಅವಶ್ಯಕತೆ ಇರಲಿಲ್ಲ ಅವರಿಗೆ. ಕುರಿತು ಓದದೆ ಸಹಿತ ಅವರು ಕಾವ್ಯ ಪ್ರಯೋಗದ ಪರಿಣಿತರಿದ್ದರು ಅವರಿಗೆ. ನಾವು ಈ ಸಣ್ಣವರಿದ್ದಾಗ ಕುಮಾರವ್ಯಾಸನೆಲ್ಲ ಮನೆಯಲ್ಲೆಲ್ಲ ಓದ್ತಾ ಇದ್ರು, ಕುಮಾರವ್ಯಾಸನ ನಮ್ಮ ಬ್ರದರ್ಸ್ ಎಲ್ಲ ಓದ್ತಾ ಇದ್ರು. ಹೀಗೆ ಯು ಶೇಪ್ನಾಗ ಕೂಡ್ತಾ ಇದ್ದೆವು, ಯು ಶೇಪ್ನಾಗ ಕೂಡ್ತಾ ಇದ್ದೆವು. ಸೆಂಟರ್ ಕೂತ್ಕೊಂಡು ಕೆಳಗೆ ಕೂಡ್ತಿದ್ರು ಆಗಿನ ಕಾಲಕ್ಕೆ. ನಮ್ಗೆ ಕೆಳಗೆ ಕೂಡ್ಲಿಕ್ಕೆ ಬರಲ್ಲ ಈಗ, ಆ ಮಾತು ಬೇರೆ. ಅವು ಕುರ್ಚಿಗಳೇ ಒಂದು ಒಂದು ಕಟ್ಟಿಗೆದ ಮಂಟಪದಂತ ಇಟ್ಕೊಂಡು ಕೂಡ್ತಿ ಅವ್ರು ಮಾಡ್ತಾ ಇದ್ರು. ಕೂತ್ಕೊಳ್ಳಿ, ಹಾ ಎಲ್ಲಿ ಬಿಟ್ಟಿದ್ದೆ ಅಂದ್ಗಾನೆ ಅವರು ಇಂತಲ್ಲಿ ಬಿಟ್ಟಿದ್ರು. ಸೊ ಮುಂದೆ ಹೋಗ್ತಾ ಇತ್ತು. ಸೊ ಒಂದು ಹೇಗಿತ್ತು ಅಂತಂದ್ರೆ ಕುಮಾರವ್ಯಾಸನಂಥದ್ದು, ಜೈಮಿನಿ ಭಾರತ ಅಂತದ್ದು ಮನೆ ಮನೆಗಳಲ್ಲಿ ನಮ್ಮಲ್ಲಿ ಕಾವ್ಯ ವಾಚನ ಆಗ್ತಾ ಇತ್ತು. ಅರಸುಗಳಿಗಿದು ವೀರ, ದ್ವಿಜರಿಗಳಿಗಿದು ಪರಮ ವೇದದ ಸಾರ, ಮಂತ್ರಿ ಜನಿಕಿದು ಬುದ್ಧಿ ಗುಣ, ವೀರಗಳ ಶೃಂಗಾರ, ವಿದ್ಯಾ ಪ್ರಣತಲಂಕಾರ, ಕಾವ್ಯಕ್ಕೆ ಗುರುವೆನ್ನು ರಚಿಸಿದ ಕುಮಾರವ್ಯಾಸ ಭಾರತ. ನೋಡಿ, ಇಲ್ಲಿ ನೀವು ಕುಮಾರವ್ಯಾಸನ ತಕೊಂಡ್ರ ಎಷ್ಟು ಕುಮಾರವ್ಯಾಸನ ತನ್ನ ಬಗ್ಗೆ ಹೆಮ್ಮೆ ಇದೆ, ತಾನು ಬರೆದ ಕಾವ್ಯದ ಬಗ್ಗೆ ಎಷ್ಟು ಹೆಮ್ಮೆ ಇದೆ ಅವನಿಗೆ. ತನ್ನ ಕಾವ್ಯ ಹೇಗಿದೆ? ಅರಸುಗಳಿಗಿದು ವೇದ, ವೀರ ಬೇಕಾಗಿತ್ತು, ವೀರಶಕ್ತಿ ಬೇಕಾಗಿತ್ತು ಅಂದ್ರೆ ಅಂಥವ್ರಿಗೆ ಕರೀತದೆ ಓದಿದ್ರು. ಅರಸುಗಳಿಗಿದು ವೀರ, ದ್ವಿಜರಿಗಳಿಗಿದು ಪರಮ ವೇದದ ಸಾರ. ಬ್ರಾಹ್ಮಣ್ಯವನ್ನು ಮಾಡುವಂಥದ್ದು, ವೇದಕ್ಕೆ ಮಾಡುವಂಥದ್ದು, ವೈದಿಕರು ಮಾಡುವಂಥವ್ರಿಗೆ ಇದು ವೇದ ಸಾರವನ್ನು ಸಂಗ್ರಹಿಸಿಕೊಡ್ತದೆ. ಅರಸುಗಳಿಗಿದು ವೀರ, ಅರಸುಗಳಿಗಿದು ವೀರ, ದ್ವಿಜರಿಗಳಿಗಿದು ಪರಮ ವೇದ ಸಾರ, ಮಂತ್ರಿ ಈ ಜನಕ್ಕಿದು ಬುದ್ಧಿಗುಣ, ಮಂತ್ರಿಗಳನ್ನ ಅಡ್ವೈಸ್ ಮಾಡ್ತದೆ. ವಿರಹಿಗಳಿಗೆ ಶೃಂಗಾರ, ಹೊಸ ಮದುವೆಯವರಿಗೆ ಏನು ವಿರಹಿಗಳಿರ್ತಾರಲ್ಲ ಅವರಿಗೆ ಶೃಂಗಾರ ಭಾವನೆ ಮಾಡ್ತದೆ. ಎಲ್ಲವನ್ನು ಮಾಡುವಂಥದ್ದು ಏನಿದೆ ಇದು, ಇದು ಕಾವ್ಯಕ್ಕೆ ಗುರುವೆನ್ನಲು ರಚಿಸಿದ ಕುಮಾರವ್ಯಾಸ ಭಾರತವ.